ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಂ, ನಮ್ಮ ಮಗನು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡುವಾಗ್ರಿ ಬರೀ ಹಿಂಗೆ ಅಷ್ಟೇ ಹೇಳೋದು ನಾವು. ಇವತ್ತು ಬುಧವಾರ ಬುಧವಾರ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತಿಂಡಿಗೆ ಪಡ್ಡು ಮಾಡ್ತಾ ಇದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಬನ್ನಿ ಪಡ್ಡು ಮಾಡೋದು ಮಾಡೋಣ ಸ್ನೇಹಿತರೆ. ಇವಾಗ ಪಡ್ಡಿಗೆ ಏನೆಲ್ಲ ಜೋಡಿಸ್ಕೊಂಡಿದ್ದೀನಿ ಬನ್ನಿ ತೋರಿಸ್ತೀನಿ. ಇಲ್ಲಿ ಹಿಟ್ಟು ರೆಡಿಯಾಗಿದೆ ನೋಡಿ. ದೋಸೆಗೆ ಹಿಟ್ಟು ಮಾಡ್ಕೊಳ್ತೀವಲ್ಲ ಅದೇ ಥರನೇ ಆ ಹಿಟ್ಟಿಗೆ ಈರುಳ್ಳಿ ಒಂದು ಮೂರು ಗೆಡ್ಡೆ ಕಟ್ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣಸು, ಜೀರಿಗೆ ಇಷ್ಟನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಪೇಸ್ಟ್ ಆದ್ರೇ ಹಿಟ್ಟಲ್ಲಿ ಚೆನ್ನಾಗಿ ಬೆರೆಯುತ್ತೆ, ರುಚಿ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಕಡಲೆಬೇಳೆ, ಸಾಸಿವೆ ಸಾಸಿವೆ ಆಪ್ಷನಲ್ಲು ಬೇಕಾದ್ರೆ ಹಾಕ್ಕೋಬೋದು. ಕಡಲೆಬೇಳೆನೂ ಅಷ್ಟೇ, ನಮಗೆ ಕಡಲೆಬೇಳೆ ಇಷ್ಟ, ಹಾಗಾಗಿ ಹಾಕ್ಕೊಳ್ತೀನಿ. ಇನ್ನು ಇದಕ್ಕೆ ಹಾಕಿ ಕಲಿಸ್ಬೇಕು. ಸ್ನೇಹಿತರೆ, ಏನು ಗೊತ್ತಾ ನೋಡ್ರಿ, ನಮ್ಮ ಮನೆಯವ್ರಿಗೆ ಒಂಚೂರು ವೀಡಿಯೋ ಮಾಡಿಕೊಡ್ರಿ ಅಂದರೆ ಮಾಡ್ತಾ ಇಲ್ಲ. ಅವ್ರ ವೀಡಿಯೋಕ್ಕೇನು ಹೆಲ್ಪ್ ಮಾಡಲ್ಲ ಸ್ನೇಹಿತರೆ. ನೀನು ಮಾಡು ಅಂತಾರೆ ಅಷ್ಟೇ ಬಿಟ್ಟರೆ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ವೀಡಿಯೋ ಮಾಡು ಅಂದರೆ ಏನೂ ಮಾಡಿಕೊಡಲ್ಲ ಅವರು. ನೋಡಿ, ಇಲ್ಲೇ ಕೂತಿದ್ದಾರೆ. ಈ ಈ ಟ್ರೈಪಾಡಲ್ಲಿ ಇಟ್ಟು ಅಷ್ಟು ಸರಿ ಬರಲ್ಲ ವೀಡಿಯೋ ಮಾಡೋಕ್ಕೆ. ಹಾಗಾಗಿ ಒಂಚೂರು ವೀಡಿಯೋ ಮಾಡಿಕೊಡ್ರಿ ಅಂದರೆ ನಾ ಮಾಡಿಕೊಡಲ್ಲ ಅಂತ. ಇವಾಗ ಹೆಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲನ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಾಗೆ ಏನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ನಲ್ವ, ಪು ಆಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದೆ. ಪೇಸ್ಟೆಲ್ಲ ಸ್ವಲ್ಪ ರುಬ್ಕೋಬೇಕಷ್ಟೇ ತರಿ ತರಿಯಾಗಿ. ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿಮೆಣಸು ಇಷ್ಟನ್ನು ರುಬ್ಬಿಟ್ಕ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂತೆ. ಆ ಥರ ರುಬ್ಬಿ ಹಾಕೊಳ್ಳೋದ್ರಿಂದ ಹಿಟ್ಟಲ್ಲಿ ಮಿಕ್ಸಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ ಪಡ್ಡು. ಹಾಗೆ ಹಾಕ್ಕೋಬೋದು ಇಡೀದನ್ನೇ ಜೀರಿಗೆ, ಹಸಿಮೆಣಸು ಎಲ್ಲ ಸ ಹಸಿಮೆಣಸು ಸಣ್ಣಕ್ಕೆ ಹೆಚ್ಚಾಗಿ ಜೀರಿಗೆನ, ಬಟ್ ಶುಂಠಿ ಬೆಳ್ಳುಳ್ಳಿ ಹಾಕಿದ ಅಷ್ಟೊಂದು ಚೆನ್ನಾಗಲ್ಲ. ಈ ಥರ ಸ್ವಲ್ಪ ರುಬ್ಬಿ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ನೋಡಿ ಸ್ವಲ್ಪ ಸಾಸಿವೆ, ಹಾಗೆ ಕಡಲೆಬೇಳೆ. ಇದು ಆಪ್ಷನಲ್ಲು, ನಮಗೆ ಇಷ್ಟ ಆಗುತ್ತೆ ನಾವು ಹಾಕ್ಕೊಳ್ತೀವಿ, ಎಲ್ಲರೂ ಇಷ್ಟಪಡಲ್ಲ ನೋಡಿ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕೊಂಡು ಒಂಚೂರು, ಅಂದರೆ ನೀರು ಹಾಕೋ ಅವಶ್ಯಕತೆ ಇರಲ್ಲ ಅನಿಸ್ತತೆ. ಕ್ಯಾರೆಟು ಮತ್ತು ಈರುಳ್ಳಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಹಿಟ್ಟು ಅದೇ ಹದ ಸಾಕು.
ಇನ್ನು ನಾನು ಕಾಯಿ ತುರಿ ತೋರ್ಸೋದನ್ನ ಮರ್ತಿದ್ದೆ ಸ್ನೇಹಿತರೆ. ಇವಾಗ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ ನೋಡಿ, ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಹಸಿ ಕಾಯಿ ತುರಿ. ಟೇಸ್ಟ್ ಚೆನ್ನಾಗುತ್ತೆ ಇದನ್ನ ಹಾಕೋದ್ರಿಂದ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ. ನಾನು ಇತ್ತು ಅಂತ ಒಂದು ಸ್ವಲ್ಪ ಹಾಕಿದೆ, ಚೆನ್ನಾಗಾಗಿತ್ತು ಟೇಸ್ಟು. ಅದು ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ನಾನು ಹಿಟ್ಟಿಗೆ ಉಪ್ಪು ಹಾಕಿ ಕಲಸಿಟ್ಟಿದ್ದೆ. ಜಾಸ್ತಿ ಏನು ಉಪ್ಪು ಬೇಡ. ಇನ್ನು ಈಗೇನು ಇಷ್ಟು ತರಕಾರಿ ಎಲ್ಲ ಹಾಕಿದ್ವಲ್ಲ, ಅದಕ್ಕೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ನೋಡಿ ಉಪ್ಪು ಹಾಕೊಳ್ಳೋದು. ನೋಡಿ, ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಫಸ್ಟ್ ಜಾಸ್ತಿ ತಗೊಂಡೆ, ಅದಷ್ಟು ಹಾಕಿದ್ರೆ ಉಪ್ಪಾಗ್ಬಿಡೋದು ಪಡ್ಡು. ಅದಾದಮೇಲೆ ತೆಗೆದು ನೋಡಿ ಅರ್ಧದಷ್ಟು ಹಾಕ್ಕೊಳ್ತಾಯಿದ್ದೀನಿ ನಾನು ಸ್ಪೂನಲ್ಲಿ ಪುಡಿ ಉಪ್ಪು. ಉಪ್ಪು ಹಾಕಿ ಕಲಸಿ ಇನ್ನು ಪಡ್ಡು ಮಾಡಿ. ಇನ್ನೊಂದು ಕಡೆ ಹಂಚನ್ನ ಚೆನ್ನಾಗಿ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಎಲ್ಲ ಹಾಕಿ ಇಟ್ಟಿದ್ದೀನಿ ನೋಡಿ. ಇವಾಗ ಫಸ್ಟ್ ಟ್ರಿಪ್ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ. ಅಂದರೆ ಆ ಪಡ್ಡುದೇನು ಬೌಲ್ ಥರ ಇದೆಯಲ್ಲ ಹಂಚಲ್ಲಿ, ಅದರಲ್ಲಿ ಅರ್ಧದಷ್ಟು ಹಾಕಬೇಕು. ಅದು ಉಬ್ಬಿ ಚೆನ್ನಾಗಿ ಆಗುತ್ತೆ. ತುಂಬ ತುಂಬ ಹಾಕಿದರೆ ಅದು ಸರಿ ಬೇಯೋದಿಲ್ಲ. ನೋಡಿ, ನಾನು ಒಂದು ಅರ್ಧಕ್ಕಿಂತ ಒಂಚೂರು ಜಾಸ್ತಿ ಹಾಕ್ತಾಯಿದ್ದೀನಿ. ಅದು ಎಣ್ಣೆ ಹಾಕಿರೋದ್ರಿಂದ ಮೇಲೆ ಬಂದಂಗೆ ಅನಿಸ್ತಾ ಇದೆ. ಈ ಥರದ ಈ ಇಷ್ಟು ಹದದಲ್ಲಿದ್ದರೆ ಸಾಕು ಹಿಟ್ಟು. ನಾನೇನು ಈ ಥರ ಹಾಕಿ ಮುಚ್ಚಿ ಇಡಬೇಕು. ಇದನ್ನು ಆದಷ್ಟು ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳಿ ಸ್ನೇಹಿತರೆ, ಹಾಗಾದರೆ ಚೆನ್ನಾಗುತ್ತೆ ಪಡ್ಡು. ಫುಲ್ ಹೈ ಇದರಲ್ಲಿ ಇಟ್ಟರೆ ಚೆನ್ನಾಗಾಗಲ್ಲ, ಸೀದೋಗ್ಬಿಡುತ್ತೆ. ನೋಡಿ, ಇಲ್ಲಿ ಮೀಡಿಯಮ್ ಉರಿಯಲ್ಲಿ ಇಟ್ಟಿದ್ದೆ, ಒಂದು ಸ್ವಲ್ಪ ಹೊತ್ತಾಗತ್ತು. ಅದು ಮುಚ್ಚಿದ ಮುಚ್ಚಳ ತೆಗೆದು ನೋಡಿ ತಿರುಗಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಈ ಥರ ಬೆಂದಾಗ ಇನ್ನೊಂದು ಕಡೆ ತಿರುಗಿಸ್ಕೋಬೇಕು, ಚೆನ್ನಾಗಾಗುತ್ತೆ. ಈ ಥರ ನಾನು ಒಂದು ಅಂತ ಡಬ್ಣ ಬರುತ್ತಲ್ಲ, ಅದರಿಂದ ಅದರ ಸಹಾಯದಿಂದ ತಿರುಗಿಸ್ತಾ ಇದ್ದೀನಿ.
ಡಬ್ಣ ಅಲ್ಲ, ದಬ್ಣ.
ದಬಣ ದಬಣ ಸಹಾಯದಿಂದ ತಿರುಗಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕರೆಕ್ಟ್ ಮಾಡ್ತಾ ಇದ್ದಾರೆ, ವೀಡಿಯೋಗೆ ವಾಯ್ಸ್ ಓವರ್ ಕೊಡೋಕ್ಕಾರೆ ನೋಡಿ. ಇದು ವೀಡಿಯೋನ ನಾನೇ ಮಾಡ್ಕೊತ ಇದ್ದೆ. ಆಮೇಲೆ ನಮ್ಮ ಮನೆಯವ್ರು ಬಂದು ಕೊಡು ನಾನು ಮಾಡ್ತೀನಿ ಅಂತ ಹೇಳಿ ಇವಾಗ ಅವ್ರು ಇಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದಾರೆ ನೋಡಿ. ನನ್ನನ್ನು ತೋರಿಸ್ತಾರೆ, ಹಂಚಿ ತೋರಿಸ್ತಾರೆ, ಪಾಪನ ತೋರಿಸ್ತಾರೆ, ಹಿಂಗೆಲ್ಲ ಹಿಂಗೋ ಮಾಡಿ ವೀಡಿಯೋ ಮಾಡಿದರು. ಈ ಥರ ಎಲ್ಲ ಪಡ್ನು ಇನ್ನೊಂದು ಇನ್ನೊಂದು ಮುಖಕ್ಕೆ ತಿರುಗ್ಸಾಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಬ್ರೌನ್ ಕಲರ್ ಬಂದಮೇಲೆ ತಿರುಗಿಸ್ಕೊಳ್ಳಿ. ಆ ಕಲರ್ ಆ ಸೈಡು ಬ್ರೌನ್ ಕಲರ್ ಬರುತ್ತೆ. ಆಮೇಲೆ ಚೆನ್ನಾಗಾಗಿದೆ ಪಡ್ಡು ಅಂತ, ಚೆನ್ನಾಗಿ ಬೆಂದಿರುತ್ತೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಕ್ಯಾರೆಟ್ ಹಾಕಿರೋದ್ರಿಂದ ಕಲರ್ಫುಲ್ಲಾಗಿದೆ. ನೀವು ಮಕ್ಕಳಿಗೆ ಟಿಫನ್ ಬಾಕ್ಸಿಗೆಲ್ಲ ಇಡೋಕ್ಕೆ ಚೆನ್ನಾಗಿರುತ್ತೆ ಸ್ನೇಹಿತರೆ ಈ ಥರ ಮಾಡಿದ್ದು. ಅದಾದಮೇಲೆ ನನ್ನ ಮಾ ನನ್ನ ಪಾಪದ ಆಟ ನೋಡಿ ಇಲ್ಲಿ ಅಡುಗೆ ಮನೇಲಿ.
ನನ್ನ ವಾಯ್ಸ್ ಓವರ್ ಕೊಡೋಕ್ಕೂ ಬಿಡ್ತಾಯಿಲ್ಲ. ಏನು ಪಾಪು ಏನೋ ಹೇಳ್ತಾ ಇದ್ದಾನೆ ನೋಡಿ. ಬಟ್ಟೆ ತೆಗೆಯೋದು, ಹಾಕೋದು, ಮುಚ್ಚೋದು, ಏನಾದರೂ ಕಿತಾಪತಿ ಮಾಡ್ತಾನೇ ಇರ್ತಾನೆ ಅವನು. ಅಲ್ಲೋಗೋದು ಇಲ್ಲಿ ಬರೋದು ನೋಡಿ. ಈಗ ಕ್ಯಾಮ್ರಾ ಬೇಕು ಅಂತ ಕೇಳ್ತಾ ಇದ್ದಾನೆ. ಅಷ್ಟರೊಳಗೆ ಪಡ್ಡು ಕೂಡ ಆಯಿತು. ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ. ಎರಡು ಸೈಡು ಒಂದೇ ಥರ ಬೆಂದಿದೆ, ಚಂದ ಬ ಚೆನ್ನಾಗಿ ರೌಂಡಾಗಿ ಬಂದಿದ್ದಾವೆ ಪಡ್ಡು. ಹೇಗೆ ಇಡಿಸ್ ನಿಮಗೆ ಇಷ್ಟ ಆಯಿತಾ ಈ ರೆಸಿಪಿ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಕೂಡ ಟ್ರೈ ಮಾಡಿ. ನೀವು ಇದೇ ಥರ ಮಾಡೋದಾ ಕಮೆಂಟ್ ಮಾಡಿ ತಿಳಿಸಿ. ಹೇಗೆ ಬಿದ್ದೆ ಬಂದಿದೆ ಪಡ್ಡು ಹೇಳಿ. ಟೇಸ್ಟು ಕೂಡ ಚೆನ್ನಾಗಿತ್ತು ಪಡ್ಡಿಂದು. ನೋಡಿ, ಒಂದು ಸರಿಗೆ ಹನ್ನೆರಡು ಪಡ್ಡು ಬೇಯುತ್ತೆ ಸ್ನೇಹಿತರೆ ನಮ್ಮದು ಹಂಚು. ನೋಡಿ ಈ ಥರ ಆಗಿದೆ, ತೋರಿಸ್ತಾ ಇದ್ದೀನಿ. ತುಂಬ ಸೀದೋಗ್ಬಾರ್ದು, ಈ ಥರ ಆಗಿರಬೇಕು. ಸ್ನೇಹಿತರೆ ನೋಡಿದ್ರಲ್ವಾ ಹೇಗೆ ಮಾಡೋದು ಪಡ್ಡು ಅಂತ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ನೀವು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದಕ್ಕೆ ಏನೆಲ್ಲ ಹಾಕ್ತೀರಾ ತಿಳಿಸಿ. ಸಪ್ಪಸ್ಗೆ ಸೊಪ್ಪೊಂದಿಲ್ಲ, ಸೊಪ್ಪದು ಎಷ್ಟು ರೇಟ್ ಆಗಿದೆ ಅಲ್ವಾ ಇವಾಗ. ತರಕಾರಿ ಸೊಪ್ಪು ಏನು ಕೊಂಡ್ಕೊಳಂಗೆ ಇಲ್ಲ, ಅಷ್ಟು ರೇಟ್ ಆಗೋಗಿದೆ. ಇದ್ದಿದ್ದಷ್ಟನ್ನೇ ಹಾಕಿ ಮಾಡಿದ್ದೀನಿ ನಾನು. ಇರೋದಿಬ್ಬರಲ್ಲ ಸಾಕು, ಇದು ಚೂರು ಪಾರು ಅಡ್ಜಸ್ಟ್ ಮಾಡ್ಕೊಂಡ್ರೆ. ಇನ್ನು ನಮ್ಮನೆಯವ್ರು ನನ್ನ ಕಾಟಕ್ಕೆ ಒಂದೆರಡು ಕ್ಲಿಪ್ಪಿಂಗ್ ವಿಡಿಯೋ ಮಾಡಿದರು. ಈಗ ನೆಕ್ಸ್ಟ್ ಟ್ರಿಪ್ ಹಾಕ್ತಾ ಇದ್ದೀನಿ. ಅಪ್ಪ ಮಗ ತಿಂತಾ ಇದ್ದಾರೆ ಹಾಗೇನೆ. ಪಡ್ನ ತಕೊಂಡು ತಟ್ಟೆಲಿ ಹಾಕ್ಕೊಡ್ಬೇಕು ಇವಾಗ. ನೋಡಿ ಶಬ್ದ ಹೆಂಗ್ ಬರ್ತಾ ಇದೆಯಲ್ಲ ಚರ್ರ ಅಂತ. ಈ ಶಬ್ದ ಕೇಳಕ್ಕೆ ಚೆನ್ನಾಗಿ. ಯಾರಿಗೆಲ್ಲ ಈ ಶಬ್ದ ಇಷ್ಟ ಕಮೆಂಟ್ ಮಾಡ್ತೀವಿ. ಈ ಪಡ್ನೆಲ್ಲ ಮಾಡೋದೇನೋ ಖುಷಿ, ಬಟ್ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕು. ನಮ್ಮ ಹಂಚಿಗಾಗೋ ಅಥವಾ ಎಲ್ಲರಿಗೂ ಎಲ್ಲರ ಮನೆಗೂ ಹಂಗೋ ಗೊತ್ತಿಲ್ಲ, ಸ್ವಲ್ಪ ಎಣ್ಣೆ ಬೇಕು ಇದಕ್ಕೆ, ಅಡಿಗೆ ಎಣ್ಣೆ. ಕನ್ಫ್ಯೂಸ್ ಆಗ್ಬೇಡಿ, ಏನೋ ಹೇಳಿದ್ಲು ಕವಿತಾ ಅಂತ. ಪಡ್ಡು ಬನ್ನಿ ಪಡ್ಡು ತಿನ್ನುವ. ನಾನು ನಿಮಗೆ ಮತ್ತೆ ಸಿಗ್ತೀನಿ. ಕಾಯಿ ಚಟ್ನಿ ಮಾಡಿದ್ದೀನಿ ಸ್ನೇಹಿತರೆ ಪಡ್ಡಿಗೆ. ನಾನು ಈ ಕಾಯಿ ಚಟ್ನಿದ ರೆಸಿಪಿನ ಶೂಟ್ ಮಾಡಲಿಲ್ಲ, ಇನ್ನೊಂದು ಸಾರಿ ಯಾವಾಗಾದರೂ ಬೇಕು ಅಂದರೆ ಶೂಟ್ ಮಾಡ್ತೀವಿ. ಮಾಮೂಲಿ ಎಲ್ಲರ ಮನೆಗೂ ಕಾಯಿ ಚಟ್ನಿ ಮಾಡ್ತಾರಲ್ಲ ಹಾಗೇನೆ ಕೊಡ್ತಾಯಿದ್ದೀನಿ. ಟೇಸ್ಟ್ ನೋಡಿ ಗೌಡ್ರೆ, ಗೌಡ್ರೆ, ದೊಡ್ಡ ಗೌಡ್ರು ಸಣ್ಣ ಗೌಡ್ರು ಅಲ್ವಾ? ಓ ರೀ.
ಹ್ಮ್.
ಹೆಂಗೈತೆ ಟೇಸ್ಟ್?
ಚೆನ್ನಾಗಿ.
ಉಪ್ಪು ಎಲ್ಲ ಕರೆಕ್ಟ್ ಆಯ್ತಾ?
ಹ್ಮ್.
ಚೆನ್ನಾಗೈತಂತೆ. ಪಾಪ ಹೆಂಗಿದೆ? ಹಾ, ಹೆಂಗಿದೆ?
ಹ್ಮ್. ಹ್ಮ್.
ಸೂಪರ್ ಆಯ್ತಾ?
ಹಿಂಗನ್ ಪಾಪ. ಹ್ಮ್.
ಓ, ಇಷ್ಟ ಆಯ್ತಾ ಮಗನೇ? ಪಡ್ಡು ಇಷ್ಟ ಆಯ್ತಾ? ಹ್ಞೂ, ನಮ್ಮ ಪಾಪುಗೆ ದೋಸೆ, ಪಡ್ಡು, ಚಪಾತಿ ಇಂಥದ್ದೆಲ್ಲ ತುಂಬ ಇಷ್ಟ. ನೋಡಿ,
ಹ್ಮ್.
ಓಪನ್ ಮಾಡಿ ಸ ಸ್ವಲ್ಪನೇ ಕೊಡ್ತಾ ಇದ್ದಾರೆ, ಬಿಸಿ ಇದೆ ಅಂತ. ಅವನಿಗೆ ಫುಲ್ ಖುಷಿ. ಈ ಥರ ಇಷ್ಟಪಟ್ಟು ತಿಂದರೆ ನಮಗೂ ಖುಷಿ ಅಲ್ಲ. ಕುಕ್ ಮಾಡ್ತದೀಯಾ? ನಮ್ಮ ಪಾಪು ಕುಕ್ ಮಾಡ್ತದ ನೋಡಿ ನಿಮಗೆ ಕುಕ್.
ಹ್ಮ್. ತಗ.
ಏನೋ ಮಾತಾಡೋಕೆ ಪ್ರಯತ್ನ ಪಡ್ತಾನೆ. ಏನ್ ಪಾಪು? ಓ, ಆ ಥರ ಕುಕ್ ಮಾಡ್ದ ಹೆಂಗೆ? ಫುಲ್ ಕತ್ಲೆ ಕತ್ಲೆ ಥರ ಬರ್ತೈತೆ ನೋಡ್ರಿ ಇಲ್ಲಿ ವಿಡಿಯೋದಾಗೆ. ಇಲ್ಲಿ ನಿಜ ಬೆಳಕೈತೆ, ಆದ್ರೆ ವಿಡಿಯೋದಾಗ ಕತ್ಲೆ ಕತ್ಲೆ ಥರ ಬರ್ತೈತೆ. ಏನು ಗೊತ್ತಿಲ್ಲ ನನಗೇನು ಪ್ರಾಬ್ಲಮ್ ಅಂತ.
ತಗ ಪಾಪ. ಹ್ಮ್.
ಇದು ಫೋನು ಕೂಡ ಅಲ್ಲಾಡ್ತೈತೆ, ಯಾಕೆಂದ್ರೆ ಇದು ಟ್ರೈಪಾಡ್ನ ನನ್ನ ಮಗ ಹಿಡ್ಕೊಂಡು ಹಿಂಗಂದು ಹಾಳು ಮಾಡಿದ್ದಾನೆ. ಹೊಸದೊಂದು ಟ್ರೈಪಾಡ್ ತಗೋಬೇಕು ದೊಡ್ಡದು. ಯಾವಾಗ ಕೊಡಿಸ್ತಾರೋ ಗೊತ್ತಿಲ್ಲ, ಕೇಳಿದ್ರೆ ಅಂತಾರೆ ಯಾವಾಗ ಕೊಡಿಸ್ತೀನಿ, ಉತ್ತರನೇ ಇಲ್ಲ ಸ್ನೇಹಿತರೆ. ಅದಕ್ಕೆ ಇರಲಿ, ಇನ್ನೊಂದು ಸ್ವಲ್ಪ ದಿನ ಇದ್ರಾಗೆ ಓಡಲಿ ಗಾಡಿ ಅಲ್ವಾ ಬೇಗ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನೋಡ್ರಿ ಎಷ್ಟೆಲ್ಲ ಕಷ್ಟಪಡ್ತಾ ಇದೀವಿ ಅಲ್ವಾ ಮಗನೇ? ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳು, ಪ್ಲೀಸ್ ಹೇಳು,
ಹ್ಮ್.
ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಹೇಳು ಬಂಗಾರಿ. ಹ್ಞೂ, ನನಗೋಸ್ಕರ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಸ್ಮೈಲ್ ಕೊಟ್ಬಿಟ್ಟ. ರೀ, ನಾವು ವಿಡಿಯೋ ಬರೀ ಹೋಗಿದ್ದು ಬಂದಿದ್ದು ಮನೇಲಿ ಇದ್ದಿದ್ದು ಇಷ್ಟೇ ಆಗ್ತೀವಲ್ಲ, ಬೋರ್ ಆಗ್ತೈತಂತೆ. ಅದಕ್ಕೆ ಏನಾದ್ರು ಚಾಲೆಂಜ್ ವಿಡಿಯೋ ಮಾಡ್ಬೇಕಂತೆ ಒಬ್ರು ಹೇಳಿದ್ದಾರೆ. ಕಮೆಂಟಲ್ಲಲ್ಲ, ಎದ್ರಿ ಫೋನಲ್ಲಿ. ಏನು ವಿಡಿಯೋ ಮಾಡ್ಬೇಕು? ಮಾತಾಡ್ರಿ ಸ್ವಲ್ಪ, ಬರೀ ನಾನೇ ಮಾತಾಡ್ತೀನಿ, ನೀವು ಮಾತಾಡೋದೇ ಇಲ್ಲ, ನಿಮಗೆ ಮಾತೇ ಬರಲ್ಲ ಅನ್ಕೊಂಡ್ಬಿಡ್ತಾರೆ. ಮಾತಾಡ್ರಿ. ಅವ್ರು ಮಾತಾಡಲ್ಲ ಸ್ನೇಹಿತರೆ.
ನೋಡಿ ನನ್ನ ಮಗ ಈ ಉಪ್ಪ ತಂದೆಲ್ಲ ಇದರಲ್ಲೆಲ್ಲ ಊಟ ತಿಂತಾನೆ. ಪಾಪ ಇದನ್ನೇ ಪೋರ್ಕ್ ಮಾಡಿದ್ಯಾ? ನೋ, ಇದು ಇಕ್ಳ ಮಗನೇ, ಪೋರ್ಕಲ್ಲ ಬೇಡ ಹೇಳಿ ರೀ. ಅಪ್ಪ ಹೊಡೆದೀಯ ನೀ ನನಗೆ? ಓ ಅಲ್ಲ, ಅಪ್ಪನ್ ಮಾತಾಡಕ್ ಹೇಳು, ಏನಾರು ಮಾತಾಡಿ ಅಪ್ಪ ಅಂತ. ಏನ್ ಚಾಲೆಂಜ್ ವಿಡಿಯೋ ಮಾಡೋಣ ರೀ? ಪಾನಿಪುರಿ ಚಾಲೆಂಜ್ ಮಾಡೋಣ. ನೀವು ಜಾಸ್ತಿ ತಿಂತೀರ, ನಾ ಜಾಸ್ತಿ ತಿಂತೀನಿ ಅಂತ. ಇಲ್ಲ ನನಗೆ ಮೇಕಪ್ ಮಾಡ್ಬಿಡ್ರಿ, ನನ್ನ ಈ ಆಟಕ್ಕೆ ಕರಿಬೇಡ ಅಂತಾರೆ ಸ್ನೇಹಿತರು. ನಂಗೂ ಇಷ್ಟ ಏನೇನಾದ್ರು ಬೇರೆ ಬೇರೆ ವಿಡಿಯೋ ಮಾಡಬೇಕು, ಬರೇ ಇದೆ ನೋಡಕ್ ನಿಮಗೂ ಬೇಜಾರಾಕತ್ತೆ ಅಂತ. ಆದ್ರೆ ಏನ್ ಮಾಡೋದು, ಈ ನೋಡಿ ಇಂಥ ತುಂಟು ಮಗನ ಹಿಡ್ಕೊಂಡು ನಾನು ಏನ್ ಮಾಡ್ಲಿ? ಇವ್ರು ನೋಡಿದ್ರೆ ಬಾಯೇ ಬಿಡಲ್ಲ ಕ್ಯಾಮ್ರಾ ಆನ್ ಮಾಡಿದ್ರೆ. ಹಿಂಗಿದೆ ನಮ್ಮ ಪರಿಸ್ಥಿತಿ ನೋಡ್ರಿ. ಇಲ್ಲಿ ಇಲ್ಲಿ ಇಲ್ಲೆಲ್ಲ ಸಿಗುತ್ತೆ, ಇಲ್ಲೆಲ್ಲ ಎಳಿತಾನೆ ಗ್ಯಾಸ್, ಇದು ಶೆಲ್ಪಿ ಮೇ ಇರೋದೆಲ್ಲ. ಹ್ಮ್ ಅಲ್ಲೇ ಅಲ್ಲೇ ಗೊತ್ತು. ಹಿಂಗಿದೆ ನಮ್ಮ ಪರಿಸ್ಥಿತಿ. ಹ್ಮ್ ಮುಂದಿನ ದಿನಗಳಲ್ಲಿ ಅವ್ರನ್ನ ಒಪ್ಸಿ ಏನಾದ್ರೂ ವಿಡಿಯೋ ಮಾಡ್ತೀನಿ. ಓ ಹೋ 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 ಹೋ, ನಿಧಾನ ನಿಧಾನ ಮತ್ತ ಹೋತು. ನಾನಿಲ್ಲಿ ನಿಮಗೆ ಸಂಜೆ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನೋಡಿ ನಮ್ಮಮ್ಮ ಬಂದಿದ್ದಾರೆ ಊರಿಂದ, ಇವತ್ತು ಬಂದರು. ಅವರು ಬಂದ ಮಧ್ಯಾಹ್ನ ಬಂದರು. ನಾನು ಬೆಳಗಿಂದ ಅಷ್ಟು ವಿಡಿಯೋ ಮಾಡಿದ್ದಷ್ಟೇ, ಮತ್ತು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಇವಾಗ ವಿಡಿಯೋನ ಶುರು ಮಾಡಿದೆ. ಇಲ್ಲಿ ಏನೋ ತಿಂತಾಯಿದ್ದಾರೆ ಪಾಪು ಮತ್ತು ನಮ್ಮ ಮನೆಯವರು. ಅಮ್ಮ ಬಂದಿದ್ದಾರೆ ನೋಡಿ. ಈ ಕಡೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಅಕ್ಕಿ ಗೋಧಿ ತೊಳೆದು ಹಾಕಿದ್ದೆ, ಅದೆಲ್ಲ ಒಣಗಿದೆ. ಇನ್ನು ಅಕ್ಕಿ ಗೋಧಿನ ಕ್ಲೀನ್ ಮಾಡಬೇಕು. ಇನ್ನು ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಖಾಲಿಯಾಗಿತ್ತು ಸ್ನೇಹಿತರೆ, ಹಂಗಾಗಿ ಅಕ್ಕಿ ಗೋಧಿನ ತೊಳೆದಾಕಿದ್ದೆ. ತೊಳೆದಾಕಿ ಎರಡು ದಿನ ಆಗಿತ್ತು. ಮೋಡ ಇದ್ದಿದ್ದರಿಂದ ಅಷ್ಟಾಗಿ ಸರಿಯಾಗಿ ಏನು ಬಿಸಿಲು ಬೀಳಲಿಲ್ಲ, ಹಂಗಾಗಿ ಎರಡು ದಿನಕ್ಕೆ ಒಣಗಿದೆ. ಅಂದರೂ ಆದರೂ ಬೇಸಿಗೆಯಲ್ಲಿ ಒಣಗಿದಷ್ಟು ನೀಟಾಗೇನು ಒಣಗಲಿಲ್ಲ ಅನಿಸ್ತು ನನಗೆ. ಒಣಗಿದೆ ಸಾಕು, ಅಂದರೆ ಒಣಗಿದೆ, ಬಟ್ ಒಂದೇ ದಿನಕ್ಕೆ ಒಣಗಿದ್ರೇ ಚೆನ್ನಾಗಲ್ವಾ ಅಕ್ಕಿ ಗೋಧಿ ತೊಳೆದಾಕಿದ್ದು. ಹಾಗೆ ನಾನು ಹಾಗೆ ಚೀಲಕ್ಕೆ ಹಾಕೋಣ ಅಂತೋದೆ, ಅಮ್ಮ ಬೇಡ ಇನ್ನೊಂದು ಸರಿ ಕೇರ್ ಹಾಕ್ಬಿಡು, ಧೂಳು ಎಲ್ಲ ಇರುತ್ತೆ ಅಂತ ಅಂದರು. ಒಳಗೆ ಹಾಕಿದ್ದೆ ಧೂಳು ಇರೋಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಆದರೂ ನೋಡಿ ಎಷ್ಟು ಧೂಳಿದೆ ಅದ್ರಲ್ಲಿ ಕಾಣ್ತಾ ಇದೆಯಲ್ಲ. ಅಲ್ಲಿ ಸ್ವಲ್ಪ ಗೋಧಿನೂ ಚೆಲ್ಲಿದೆ, ನನ್ನ ಮಗ ಆಟ ಆಡಿ ಚೆಲ್ಲಿದ್ದ.
ಹಾಗೆ ನನ್ನ ವೀಡಿಯೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪಾಪು ಆಟ ಆಡ್ತಾನೆ ನಮ್ಮ ಅಮ್ಮನ ಜೊತೆಗೆ, ಅದು ವಾಯ್ಸು ಅದನ್ನು ಇಗ್ನೋರ್ ಮಾಡಿ ಪ್ಲೀಸ್. ಅದೇನು ಮಾಡೋಕ್ಕಾಗಲ್ಲ, ವಾಯ್ಸ್ ಬರ್ತಾನೇ ಇರುತ್ತೆ ಈ ಥರದ್ದೆಲ್ಲನ. ಪಾಪು ಅಮ್ಮ ಆಟ ಆಡ್ತಾಯಿದ್ದಾರೆ ಅಲ್ಲಿ ಆ ಕಡೆ ರೂಮಲ್ಲಿ. ಹಾಗಾಗಿ ಇನ್ನು ಗೋಧಿ ಕೇರಿದ್ದಾಯಿತು. ನಾನು ಬಿದ್ದಿದ್ನೆಲ್ಲ ಒಂದೊಂದು ಅದು ಹಾಕ್ಕೊಂಡು ಕೇರಿ ಅದನ್ನ ಒಂದು ಚೀಲಕ್ಕೆ ಹಾಕಿಡ್ತಾಯಿದ್ದೀನಿ. ಇನ್ನು ಅಕ್ಕಿ ಇದೆ, ಅಕ್ಕಿ ಒಂದು ನಾಲ್ಕು ಕೆ ಜಿಯಷ್ಟನ್ನು ಇದು ಮಾಡ್ಕೊಂಡಿದ್ದೆ, ತೊಳೆದಾಕಿದ್ದೆ. ಸೊಸೈಟಿ ಅಕ್ಕಿ ಇದು, ಅದನ್ನು ಕೂಡ ಚೆನ್ನಾಗಿ ತೊಳೆದಾಕಿದ್ದೆ. ಅದು ಚೆಂದ ಒಣಗಿದೆ. ಇನ್ನು ಮಿಷಿನ್ ಹಾಕ್ಸ್ಕೊಂಬರಕ್ಕೂ ಯಾವಾಗ ಹಾಕ್ಸ್ಕೊಂಬರಕ್ಕೂ ಗೊತ್ತಿಲ್ಲ. ಇಷ್ಟು ಕೆಲಸ ಅಂತೂ ನಾನು ಮಾಡಿ ಇಟ್ಟಿದ್ದೀನಿ. ಮಿಷಿನ್ನೇ ಹಾಕ್ಸ್ಕೊಂಬಕ್ರ ಹಾಕ್ಸ್ಕೊಂಬರೋ ಕೆಲಸ ನಮ್ಮ ಮನೆಯವ್ರದ್ದೇ, ಯಾಕೆಂದರೆ ಮಿಷಿನ್ ಹತ್ತಿರದಲ್ಲಿಲ್ಲ. ಇಲ್ಲಿ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿ ಒಂದಿದೆ. ಲಾಸ್ಟ್ ಟೈಮ್ ಹಾಕ್ಸ್ಕೊಂಬಂದಿದ್ದೆ, ನಾನು ವೀಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ. ಅವ್ರು ಚೆನ್ನಾಗಿ ಹಾಕಿರಲಿಲ್ಲ ಹಿಟ್ಟು, ತುಂಬ ನುಣ್ಣಗೆ ಹಾಕಿರಲಿಲ್ಲ, ಸ್ವಲ್ಪ ತರಿ ತರಿ ಇತ್ತು. ಚಪಾತಿ ಎಲ್ಲ ಅಷ್ಟು ಚೆನ್ನಾಗೇ ಆಗಲಿಲ್ಲ. ಅದು ಮುದ್ದೆ ಮಾಡಿನೇ ಜಾಸ್ತಿ ಖಾಲಿ ಮಾಡಿದ್ದಾಯ್ತು ನಾನು. ಹಾಗಾಗಿ ಈ ಸರಿ ಬೇರೆ ಕಡೆ ಹಾಕ್ಸ್ಕೊಂಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ. ನೋಡಿ ಇವಾಗ ಅಕ್ಕಿ ಕೇರಿದ್ದಾಯಿತು, ಒಂದೊಂದೆರಡು ಮುಗೀತು. ಇನ್ನು ಇದನ್ನೆಲ್ಲ ಎತ್ತಿಟ್ಟು ಬಾಪುನ ಬಾಗ್ಲಲ್ಲಿ ಆಟ ಆಡಿಸ್ತಾ ಇದ್ದಾರೆ ಅಮ್ಮ. ಅಷ್ಟರೊಳಗಾಗಿ ನಾನು ಇದೆಲ್ಲ ಎತ್ತಿಟ್ಕೊಂಡು ಇದನ್ನ ಕ್ಲೀನ್ ಮಾಡಬೇಕು. ಒಂದು ಸ್ವಲ್ಪ ಬೆಡ್ಶೀಟ್ನೆಲ್ಲನೂ ತೊಳೆದು ಹಾಕಿದ್ದೆ. ಬಟ್ಟೆ ಅವೆಲ್ಲ ಇವತ್ತು ತೊಳೆದಿರೋ ಅವು ಇನ್ನೂ ಒಣಗಿಲ್ಲ, ನಾಳೆ ಅಷ್ಟೊತ್ತಿಗೆ ಒಣಗ್ತವೆ. ನೋಡಿ ಎಷ್ಟು ಧೂಳು ಬಂದಿದೆ, ತೋರಿಸ್ತೀನಿ ನೋಡಿ. ಅಲ್ಲಿ ಅಕ್ಕಿಲಿ ಇದರಲ್ಲಿ ನಾನು ಇಲ್ಲ ಅನ್ಕೊಂಡಿದ್ದೆ, ನೋಡಿದ್ರೆ ಇಷ್ಟೊಂದು ಧೂಳಿದೆ. ಇನ್ನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ವ ಅಮ್ಮ ಬಂದಿದ್ದಾರೆ, ಇರ್ತಾರೆ ಒಂದು ಸ್ವಲ್ಪ ದಿನ. ಯಾಕೆ ಏನು ತಿಳಿಸ್ತೀನಿ ಬರುವಂಥ ವಿಡಿಯೋದಲ್ಲಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಸೊಳ್ಳೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ ಇಲ್ಲಿ, ಹಂಗಾಗಿ ಸೊಳ್ಳೆ ಜಾಸ್ತಿ ಆಗಿದೆ. ಒಳಗೆ ಹೋಗ್ಬೇಕು, ಒಳಗೆ ಟಿ ವಿ ನೋಡ್ತಾ ಇದ್ದಾರೆ, ತುಂಬ ಸೌಂಡು ಅಂತ ಹೇಳಿ ಇತ್ಲಿ ಬಂದೆ ಅಷ್ಟೇ ನಾನು. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.